ಯೋಗವಿಂದು ಮುಂದಾಗಿ ಕದ ತೆರೆದು ಸ್ವಾಗತಿಸಲೆಂದು, ಮುಂದಾಗಿ ಕದ ತೆರೆದು ಸ್ವಾಗತಿಸಲೆಂದು. ನೆಲ ನೀರು ಉಸಿರೊಂದೇ, ಬಾಳ ಕನಸುಗಳೊಂದೇ, ಕುಲ ಪರಂಪರೆಯೊಂದೇ ಅರಿತು ಬನ್ನಿ. ಏಳು ಬೀಳಿನ ಚರಿತೆಯೊಂದೇ ಗೌರವಗಾಥೆ, ತಳಪಾಯವೇ ಕತೆಗೆ ತಿಳಿದು ಬನ್ನಿ. ಬಲುಮೆ ಪುರುಷಾರ್ಥಗಳ ತೆಳೆದು ಬನ್ನಿ, ಬಲುಮೆ ಪುರುಷಾರ್ಥಗಳ ತೆಳೆದು ಬನ್ನಿ. ನಿಂದಿಹದು ಬಾಗಿಲಲ್ಲಿ ಶುಭಯೋಗವಿಂದು ಮುಂದಾಗಿ ಕದ ತೆರೆದು ಸ್ವಾಗತಿಸಲೆಂದು, ಮುಂದಾಗಿ ಕದ ತೆರೆದು ಸ್ವಾಗತಿಸಲೆಂದು. ಕಡಗ ಕಂಕಣವರಿಗೆ ನೂಪರವು ಸೇತೆಯದೆ ನಡಿಯೊಳಚ್ಚರ ನೀತಿ ಮೀರದಿರಲಿ. ನದಿಗೋವು ಭೂಮಾತೆ ನುಡಿ ಮಾತೆ ಸ್ತ್ರೀ ಕುಲವ ಪಡುವಣದ ಕಡು ಸೆಳೆತ ಕೆಡಸದಿರಲಿ. ಬೆಡಗು ಲಕ್ಷ್ಮಣ ರೇಖೆ ದಾಟದಿರಲಿ, ಬೆಡಗು ಲಕ್ಷ್ಮಣ ರೇಖೆ ದಾಟದಿರಲಿ. ನಿಂದಿಹದು ಬಾಗಿಲಲಿ ಶುಭಯೋಗವಿಂದು ಮುಂದಾಗಿ ಕದ ತೆರೆದು ಸ್ವಾಗತಿಸಲೆಂದು, ಮುಂದಾಗಿ ಕದ ತೆರೆದು ಸ್ವಾಗತಿಸಲೆಂದು. ಬಿಡಿಬಾಳು ಬಾಳಲ್ಲ, ಕೂಡಿರಲು ಭಯವಿಲ್ಲ, ಮಡಿಲೊಂದೇ ನಮಗೆಲ್ಲ ವೇದ ಸಲ್ಲ. ಕಡಲ ತಡಿ ಹಿಮಗಿರಿಯ ಬೆಸವ ಸಮರಸ ಸೂತ್ರ ಹಿಡಿದು ಸಂಸ್ಕೃತಿ ಧ್ವಜವ ಮೆರೆಸಿರಲ್ಲ. ಹಿಂದೂ ಶಕ್ತಿಯ ನಿಂದು ತಡಿವರಿಲ್ಲ, ಹಿಂದೂ ಶಕ್ತಿಯ ನಿಂದು ತಡಿವರಿಲ್ಲ. ನಿಂದಿಹದು ಬಾಗಿಲಲಿ ಶುಭಯೋಗವಿಂದು ಮುಂದಾಗಿ ಕದ ತೆರೆದು ಸ್ವಾಗತಿಸಲೆಂದು, ಮುಂದಾಗಿ ಕದ ತೆರೆದು ಸ್ವಾಗತಿಸಲೆಂದು, ಮುಂದಾಗಿ ಕದ ತೆರೆದು ಸ್ವಾಗತಿಸಲೆಂದು.
ಪದಗಳು ದೇವಪ್ಪ ಇಟಗಿ ಅವರಿಗೆ. ನಾನಳಿವೆ ನೀನಳಿವೆ ನಮ್ಮೆಲುಬುಗಳ ಮೇಲೆ ಮೂಡುತ್ತಿದೆ ಮೂಡುತ್ತಿದೆ ನವ ಭಾರತದಲ್ಲಿ.
ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರನ್ನ ಸ್ಮರಣೆ ಮಾಡಿಕೊಂಡು, ಯಾವತ್ತೂ ಗುರು ಪರಂಪರೆಯನ್ನ ಸ್ಮರಣೆ ಮಾಡಿ, ಶತಮಾನೋತ್ಸವದ, ಸಂಘದ ಶತಮಾನೋತ್ಸವದ ನಿಮಿತ್ತವಾಗಿ ಈ ಹಿಂದೂ ಸಮ್ಮೇಳನದ ಭವ್ಯ ಶೋಭಾಯಾತ್ರೆಯನ್ನು ಉದ್ಘಾಟನೆ ಮಾಡಿದ ನಮ್ಮ ನಾಡು ಕಂಡ ಅಪರೂಪದ ಯತಿಗಳು, ತ್ರಿಕಾಲಲಿಂಗ ಪೂಜಾನಿಷ್ಠರು, ಅನುಭಾವಿಗಳಾದ ಶ್ರೀಮನ್ ನಿರಂಜನ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಶಿವಯೋಗಿಗಳ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಈ ಸಾರ್ವಜನಿಕ ಸಮಾರಂಭದ ದಿಕ್ಸೂಚಿ ಭಾಷಣಕಾರರಾಗಿ ಆಗಮಿಸಿ ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮದ ವಿಚಾರಗಳನ್ನು ಕುರಿತು ತಮ್ಮೆಲ್ಲರಿಗೆ ಮನದಟ್ಟಾಗುವ ಹಾಗೆ ಭಾಷಣವನ್ನು ಮಾಡಿರುವಂಥ ರಾಷ್ಟ್ರೀಯ ಸ್ವಯಂ ಸೇವಕರಾದ ಅರುಣ್ ಕುಮಾರ್ ಜಿಯವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಈ ಹಿಂದೂ ಸಮ್ಮೇಳನವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಆಯೋಜಿಸಿರುವಂಥ ಸಮ್ಮೇಳನದ ಸಂಘಟನೆಯ ಅಧ್ಯಕ್ಷರಾದ ಶ್ರೀನಿವಾಸ್ ಉಪ್ಪಿನಬೆಟಗೇರಿಯವರನ್ನು ಮೊದಲುಗೊಂಡು ಎಲ್ಲ ಪದಾಧಿಕಾರಿಗಳಿಗೆ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ನಮ್ಮ ಧರ್ಮ ಮತ್ತು ನಮ್ಮ ಸಂಸ್ಕೃತಿಯ ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಬಹಳ ಉತ್ಸಾಹದಿಂದ ಆಗಮಿಸಿರುವಂಥ ಯಾವತ್ತು ನಮ್ಮ ಹಿಂದೂ ಧರ್ಮದ ಧರ್ಮಾಭಿಮಾನಿಗಳೇ, ಶರಣು ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುತೇಕ ನಾವು ಭಾರತೀಯರೆಲ್ಲ ಹಿಂದೂಗಳು ಅನ್ನುವಂತಹ ಭಾವನೆ ಬಹಳ ಕಾಲದಿಂದಲೂ ನಾವು ಕೇಳ್ಕೊಂಡು ಬಂದಿದ್ದೇವೆ. ಬಹುತೇಕ ಇವತ್ತ ಪರಿಸ್ಥಿತಿ ಹೆಂಗ ಬಂದಿದೆ ಅಂತಂದ್ರೆ, ಭಾರತೀಯರಲ್ಲಿ, ಭಾರತ ದೇಶದ ಹಿಂದೂಸ್ಥಾನದಲ್ಲಿರ್ತಕ್ಕಂತೆಲ್ಲ ನಾವೆಲ್ಲ ಹಿಂದೂಗಳು ಹಿಂದೂ ಧರ್ಮ ಮತ್ತು ಹಿಂದೂ ಧರ್ಮದ ಸಂಸ್ಕೃತಿಯನ್ನ ಆರಾಧಿಸುವಂಥವರು. ಇವತ್ತು ಹಿಂದೂಸ್ಥಾನದಲ್ಲೇ ಇದ್ದುಕೊಂಡು ಆ ಹಿಂದೂ ಧರ್ಮವನ್ನು ಮತ್ತು ಹಿಂದೂ ಸಂಸ್ಕೃತಿಯನ್ನ ನಾವು ಹಿಂದೂಗಳೇ ಕಾಪಾಡುವಂತ ಪರಿಸ್ಥಿತಿ ಬಂದಿದೆ ಇವತ್ತು. ವೀರ ಸಾವರ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನಮ್ಮ ಹಿಂದೂ ಧರ್ಮವನ್ನ, ನಮ್ಮ ಹಿಂದೂ ಸಂಸ್ಕೃತಿಯನ್ನ ಹಾಳು ಮಾಡಲಿಕ್ಕೆ ಬೇರೊಂದು ಧರ್ಮದವರ ಅವಶ್ಯಕತೆ ಇಲ್ಲ, ಹಿಂದೂ ಧರ್ಮದ ಅವನತಿಯನ್ನ ನಮ್ಮ ಹಿಂದೂ ಧರ್ಮದವರೇ ಮಾಡ್ತಾರೆ ಅಂತ. ಅದಕ್ಕೆ ಕಾರಣ ಹೇಳ್ತಾರೆ, ನಮ್ಮ ಅಜ್ಞಾನ ಇರ್ಬೋದು, ಸಂಘಟನೆಯ ಕೊರತೆಯಿಂದಾಗಿ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನ ಹಿಂದೂಗಳಿಂದಲೇ ಅವನತಿ ಆಗ್ತದೆ ಅಂತ. ಧರ್ಮೋ ರಕ್ಷತೆ ರಕ್ಷತಃ ಅನ್ನುವಂತಹ ಒಂದು ಉಕ್ತಿಯನ್ನು ನಾವೆಲ್ಲ ಹೇಳ್ತಾ ಇದ್ದೇವೆ ಅಷ್ಟೇ.
ಯಾರು ಪಾಲನೆ ಮಾಡ್ತಾ ಇದ್ದೀವಿ? ಹಿಂದೂಗಳಾಗಿ ಹಿಂದೂ ಭೂಮಿಯಲ್ಲಿದ್ದುಕೊಂಡು ಹಿಂದೂ ಭೂಮಿಯಲ್ಲೇ ಬೆಳೆದಿರ್ತಕ್ಕಂಥ ಅನ್ನವನ್ನ ತಿಂದು, ಹಿಂದೂ ಭೂಮಿಯ ಮೇಲೆ ಹರಿಯುವಂತಹ ನದಿಯ ನೀರನ್ನ ಕುಡಿದು, ಹಿಂದೂ ಭೂಮಿಯ ಮೇಲೆ ಬೆಳೆದಿರ್ತಕ್ಕಂಥ ಗಿಡಗಳ ಗಾಳಿಯನ್ನೇ ಸೇವಿಸಿ ನಾವೆಲ್ಲ ಹಿಂದೂ ಧರ್ಮಕ್ಕೆ ಅನ್ಯಾಯ ಮಾಡ್ತಾ ಇದ್ದೀವಾ, ಮಾಡ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಹಾಕೊಂಡ್ರೆ ಉತ್ತರ ನಿಮ್ಗೆ ಗೊತ್ತಾಗುತ್ತೆ. ನಾವು ಭಾರತೀಯರು ಬಹಳ ಉದಾರತೆ, ಬಹಳ ಮಾನವೀಯತೆ, ಸರ್ವರನ್ನೂ ಪ್ರೀತಿಸುವಂತಹ ಮನೋಭಾವ ಉಳ್ಳವರಾಗಿ ಇವತ್ತ ನಮ್ಮ ಪಕ್ಕದಲ್ಲಿ ನಾವೆಲ್ಲ ಎಂಥವ್ರನ್ನ ಕೂಡಿಸ್ಕೊಂಡಿದ್ದೇವೆ ಅಂತಂದ್ರೆ ನಮ್ಮನ್ನೇ ಸರಿಸಿ ಸರಿಸಿ ಹೊರಗಾಕುವಂತಹ ಸಂದರ್ಭ ಇವತ್ತು ನಮ್ಮೆಲ್ಲರಿಗೂ ಬಂದಿರತಕ್ಕಂಥದ್ದನ್ನ ನಾವು ಕಾಣುತ್ತೇವೆ. ಬಹುತೇಕ ನಾವು ಒಳ್ಳೆಯವ್ರ ಜೋಡಿ ಸಂಪರ್ಕ ಮಾಡಬೇಕು, ಒಳ್ಳೆಯವ್ರ ಜೊತೆ ಸೇರ್ಬೇಕು ಅಂದಾಗ ನಮಗೆ ಒಳ್ಳೇದಾಗ್ತದೆ. ಬಹುತೇಕ ನಿಮಗೆ ಯಾರಿಗೂ ಅಂತ ಸಂದರ್ಭ ಬಂದಿರುವುದಿಲ್ಲ. ನಾವು ಇವತ್ತು ಬೇರೆ ದೇಶಗಳಿಗೆ ಹೊರಟಾಗ ವೀಸಾ ತೆಗೆದುಕೊಳ್ಳಿಕ್ಕೆ ಹೋದಾಗ ವೀಸಾ ಕೊಡುವಂತ ಆಫೀಸರ್ ಕೇಳ್ತಾರೆ, ನಮ್ಮ ಬಟ್ಟೆಯನ್ನ ನೋಡಿದ ತಕ್ಷಣ ಇವರು ಹಿಂದೂಗಳು, ಹಿಂದೂ ಧರ್ಮದ ಗುರುಗಳು ಇವರು ಅಂತೇಳಿ ತಿಳ್ಕೊಂಡು ಅವ್ರು ಕೇಳ್ತಾರೆ, ನೀವು ಯಾವ್ದಕ್ಕೋಸ್ಕರ ಹೊರಟಿದ್ದೀರಾ? ಅವ್ರಿಗೊಂದು ಡೌಟ್ ಇದೆ, ಎಲ್ಲಿ ಅವರು ಆ ದೇಶದಲ್ಲಿ ಹೋಗಿ ಹಿಂದೂ ಧರ್ಮದ ಬಗ್ಗೆ ಪ್ರಚೋದನಕಾರಿ ಭಾಷಣವನ್ನ ಮಾಡ್ಲಿಕ್ಕೆ ಹೋಗ್ತಾರೋ ಅಥವಾ ಅವರ ಧರ್ಮದ ಬಗ್ಗೆ ಅಲ್ಲಿ ಹೋಗಿ ಅವರ ಧರ್ಮದ ಸಂಘಟನೆಗಾಗಿ ಹೋಗ್ತಾರೋ ಅಂತ ಹೇಳಿ ತಿಳ್ಕೊಂಡು ನಾವು ಧರ್ಮದ ಸಂಘಟನೆಗಾಗಿ ಹೊರಟಿದ್ದೇವೆ ನಾವು ಅಂತಂದ್ರೆ ಅವರು ಕೊಡುದೇ ಇಲ್ಲ, ವೀಸಾನೇ ಕೊಡುದಿಲ್ಲ. ಅವರು ಪ್ರವಾಸಕ್ಕೆ ಹೊರಟಿದ್ದೇವೆ ಅಂತ ಮಾತ್ರ ಮೆನ್ಷನ್ ಮಾಡಿ ಅವಾಗ ಮಾತ್ರ ನಮಗೆ ವೀಸಾ ಕೊಡುವಂಥದ್ದು. ಒಂದ್ಸಲ ನಾವು ಒಂದು 50 ಜನ ಸ್ವಾಮಿಗಳು ಒಂದೇ ದೇಶಕ್ಕೆ, ಈಗೇನು ದೊಡ್ಡಣ್ಣನ ದೇಶಕ್ಕೆ ಹೋಗ್ಬೇಕಂತ ಹೇಳಿ ಒಂದು 50 ಜನ ಸ್ವಾಮಿಗಳು ಹೋಗಿದ್ರು. 50 ಜನರಲ್ಲಿ 5 ಜನರಿಗೆ ಮಾತ್ರ ವೀಸಾ ಸಿಕ್ತು. ಬಹುತೇಕ ಅವ್ರ 5 ಜನರಿಗೆ ವೀಸಾ ಸಿಕ್ಕರೆ ಅವ್ರ 5 ಜನ ಸ್ವತಂತ್ರವಾಗಿ ಹೋಗ್ಲಿಕ್ಕೆ ಆಗಲಿಲ್ಲ, ಅವರು ಹೋಗ್ಲೇ ಇಲ್ಲ. ಬಹುತೇಕ ರಿಜೆಕ್ಟ್ ಮಾಡಿದ ಉದ್ದೇಶ ಏನು ಅಂತಂದ್ರೆ, ಹಿಂದೂ ಧರ್ಮ ಬಲಿಷ್ಠವಾಗಿ ಬೆಳೆಯುತ್ತಾ ಇರ್ತಕ್ಕಂಥ ಹಿಂದೂ ಧರ್ಮ, ಹಿಂದೂ ಧರ್ಮದ ಗುರುಗಳು, ಹಿಂದೂ ಧರ್ಮದ ಸಂಘಟಿತರು ಮತ್ತೊಂದು ದೇಶಕ್ಕೋಗಿ ಅಲ್ಲಿರುವಂತ ಎಲ್ಲ ಹಿಂದೂಗಳನ್ನ ಸೇರಿಸ್ಕೊಂಡು ಅಲ್ಲಿ ಅಪಾಯವಾಗಿರ್ತಕ್ಕಂಥ ಅಥವಾ ಬೇರೊಂದು ಧರ್ಮ ಇರುವಂತಹ ರಾಷ್ಟ್ರದಲ್ಲಿ ಹಿಂದೂ ಧರ್ಮವನ್ನ ಇವರು ಸಂಘಟನೆ ಮಾಡಬಹುದು ಅನ್ನುವಂತಹ ಉದ್ದೇಶದಿಂದ ಅವರೆಲ್ಲ ವಿಚಾರ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಭಾರತೀಯರು ಯಾರಾದ್ರೂ ವಿಚಾರ ಮಾಡ್ತಾ ಇದೀವ? ಇಲ್ಲ. ನಾವು ಬಂದವರಿಗೆಲ್ಲ ಸ್ವಾಗತ ಮಾಡಿಕೊಂಡು, ಬಂದವರಿಗೆಲ್ಲ ನಮ್ಮ ಮನೆಯ ಪಕ್ಕದಲ್ಲಿ ಜಾಗ ಕೊಟ್ವಿ, ಬಂದವರೆಲ್ಲರಿಗೂ ನಮ್ಮ ಊರು ಜಾಗವನ್ನ ಅವರಿಗೂ ಕೊಟ್ವಿ. ಅವ್ರು ಎಷ್ಟರ ಮಟ್ಟಿಗೆ ಬೆಳೆದ್ರು ಅಂತ ಅಂದ್ರೆ ನಮ್ಮನ್ನೇ ಊರಿಂದ ಹೊರಗೆ ಹಾಕುವಷ್ಟರ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ.
ಆದರೆ ಅದೆಲ್ಲದಕ್ಕೂ ಕಾರಣ ಏನು ಅಂತಂದ್ರೆ, ಅವ್ರು ಯಾರೇ ಎಷ್ಟೇ ಬೆಳೀಲಿ, ಹೆಂಗ ಬೆಳೀಲಿ, ಏನಾದರೂ ಮಾಡಲಿ, ಆದರೆ ನಾವು ಹಿಂದೂಗಳಾಗಿರ್ತಕ್ಕಂಥವರು ನಮಗ ಧರ್ಮಾಭಿಮಾನ ಇರಬೇಕು, ನಮ್ಮ ಸಂಸ್ಕೃತಿಯ ಬಗ್ಗೆ ಕಳಕಳಿ ಇರಬೇಕು. ಅಂದ್ರೆ ಮಾತ್ರ ನಮ್ಮ ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಉಳಿತದೆ ಹೊರತು ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಹೇಳ್ತೇವೆ, ನಮ್ಮ ಧರ್ಮ ಎಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂದ್ರೆ ಮತ್ತೊಂದು ಯಾವುದೇ ಧರ್ಮದ ಜೊತೆ ನಾವು ಹೋಲಿಕೆ ಮಾಡದಂತ ಯಾವುದಾದ್ರೂ ಧರ್ಮ ಇದ್ರೆ ಅದು ಹಿಂದೂ ಧರ್ಮ ಮಾತ್ರ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಅನ್ನಿಸ್ತದೆ. ಯಾಕಂದ್ರೆ ನಮ್ಮ ಧರ್ಮದಲ್ಲಿರ್ತಕ್ಕಂಥ ವಿಶೇಷತೆನೇ ಅಷ್ಟು. ನಾವೆಲ್ಲ ಹೆಂಗೆ ಅಂತಂದ್ರೆ ಮಾನವೀಯತೆಯನ್ನ ಒಳಗೊಂಡಿರ್ತಕ್ಕಂಥ ಧರ್ಮ ಯಾವುದು ಅಂದ್ರೆ ಅದು ಹಿಂದೂ ಧರ್ಮ. ಶಾಂತಿಯುತವಾದ ಧರ್ಮ ಯಾವುದು ಅಂದ್ರೆ ಅದು ಹಿಂದೂ ಧರ್ಮ. ಸಕಲರಿಗೆ ಲೇಸನ್ನ ಬಯಸುವಂತಹ ಧರ್ಮ ಯಾವುದು ಅಂದ್ರೆ ಅದು ಹಿಂದೂ ಧರ್ಮ. ಸತ್ಯದ ಪರವಾಗಿ ನಿಂತ ಧರ್ಮ ಯಾವುದು ಅಂದ್ರೆ ಅದು ಹಿಂದೂ ಧರ್ಮ. ಪ್ರಾಣಿಗಳಲ್ಲಿಯೂ ದೇವರನ್ನ ಕಾಣುವಂತಹ ಧರ್ಮ ಯಾವುದು ಅಂದ್ರೆ ಅದು ಹಿಂದೂ ಧರ್ಮ. ಗುರು ಹಿರಿಯರನ್ನು ಗೌರವಿಸುವಂತಹ ಧರ್ಮ ಯಾವುದು ಅಂದ್ರೆ ಅದು ಹಿಂದೂ ಧರ್ಮ. ಹೆಣ್ಣು ಮಕ್ಕಳಲ್ಲಿಯೂ ದೇವರನ್ನ ಕಾಣುವಂತಹ ಧರ್ಮ ಯಾವುದು ಅಂದ್ರೆ ಹಿಂದೂ ಧರ್ಮ. ಅತಿಥಿ ದೇವೋಭವ ಅಂತ ಹೇಳಿರ್ತಕ್ಕಂಥ ಧರ್ಮ ಯಾವುದು ಅಂದ್ರೆ ಹಿಂದೂ ಧರ್ಮ. ಮಾತೃದೇವೋಭವ ಅಂತ ಹೇಳಿರ್ತಕ್ಕಂಥ ಧರ್ಮ ಯಾವುದು? ಹಿಂದೂ ಧರ್ಮ. ಪಿತೃದೇವೋಭವ ಅಂತ ಹೇಳಿರ್ತಕ್ಕಂಥ ಧರ್ಮ ಯಾವುದು ಅಂದ್ರೆ ಹಿಂದೂ ಧರ್ಮ. ಸಮಾಜ ದೇವೋಭವ ಅಂತ ಹೇಳಿರ್ತಕ್ಕಂಥ ಧರ್ಮ ಯಾವುದು ಅಂದ್ರೆ ಹಿಂದೂ ಧರ್ಮ. ನಮ್ಮ ಗುರುದೇವೋಭವ ಅಂತ ಹೇಳಿರ್ತಕ್ಕಂಥ ಧರ್ಮ ಯಾವುದು ಅಂದ್ರೆ ಹಿಂದೂ ಧರ್ಮವೇ ಹೊರತು ಇನ್ನುಳಿದ ಯಾವ ಧರ್ಮವೂ ಈ ತರದ ವಿಚಾರವನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಧರ್ಮ ಇಷ್ಟು ವಿಶಾಲವಾಗಿರ್ತಕ್ಕಂಥ ವಿಚಾರವನ್ನ ಉಳಿರ್ತಕ್ಕಂಥ ಧರ್ಮ. ಅಂತ ಧರ್ಮವನ್ನ ನಾವು ಕಾಪಾಡಿಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಇವತ್ತ ನಾವು ಯಾರು ಬೇಕಾದವರನ್ನ ನಮ್ಮ ಜೊತೆ ಕೂಡಿಸ್ಕೊಳ್ಳೋಣ, ಏನಾದರೂ ಮಾಡೋಣ, ಆದರೆ ನಾವು ನಮ್ಮತನವನ್ನ ಬಿಟ್ಟು ಕೊಡುವಂಥದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾ, ನಾವು ಹಿಂದೂಗಳೆಲ್ಲರೂ ಒಂದೆಡೆ ಸೇರಿದ್ರೆ ದೊಡ್ಡ ಹಬ್ಬ ಅಂತ ಇವತ್ತೆಲ್ಲ ನೋಡಿದ್ರೆ ಗೊತ್ತಾಯ್ತು. ನೀವು ಹಿಂದೂಗಳು ಎಲ್ಲರೂ ಒಂದೆಡೆ ಸೇರಿದ್ರೆ ಹಬ್ಬನೂ ಆಗತ್ತೆ, ದಾಖಲೆನೂ ಆಗತ್ತೆ, ಆಗಬಾರ್ದಂತ ಎಲ್ಲ ಒಳ್ಳೆ ಕೆಲಸಗಳು ಆಗ್ತವೆ. ಆದ್ರೆ ದುರಂತ ಅಂತಂದ್ರೆ ನಮ್ಮ ಹಿಂದೂಗಳೆಲ್ಲ ಒಂದೇ ಕಡೆ ಒಗ್ಗಟ್ಟಾಗಲು ನಮ್ಮ ನಾಯಕರು ಯಾರು ಬಿಡುದೇ ಇಲ್ಲ, ಒಗ್ಗಟ್ಟೇ ಆಗೋದಿಲ್ಲ ನಮ್ಮವ್ರು ಯಾರು. ಇವತ್ತೆಲ್ಲರೂ ಒಗ್ಗಟ್ಟಾಗ್ತೀವಿ, ಮರುದಿವ್ಸ ನಮ್ಮ ಮಾರಿಗಳೆಲ್ಲ ಒತ್ತಟೆ ಬ್ಯಾರೆನೇ ಆಗುತ್ತಾವ.
ಆದರೆ ಒಗ್ಗಟ್ಟನ್ನ ಮಾಡಲಿಕ್ಕೆ, ನಮ್ಮ ಒಗ್ಗಟ್ಟನ್ನ ಒಡಿಲಿಕ್ಕೆ ಬೇಕಾದವರು ಬರ್ಬೋದು. ಆದರೆ ನಾವು ಒಗ್ಗಟ್ಟಿತನದಿಂದ ಇರಲಿಕ್ಕೆ ನಾವು ವಿಚಾರ ಮಾಡ್ಬೇಕು. ಯಾರ ಮಾತನ್ನ ಯಾರು ಕೇಳಿದ್ರೆ ನಮ್ಮ ಜೀವನ ಒಳ್ಳೇದಾಗ್ತದೆ, ಯಾವ ಸಂದರ್ಭದಲ್ಲಿ ನಾವು ಯಾರ ಮಾತನ್ನ ಕೇಳಬೇಕು. ಧರ್ಮದ ವಿಚಾರ ಬಂದಾಗ, ಸಂಘಟನೆ ವಿಚಾರ ಬಂದಾಗ, ಸಂಸ್ಕೃತಿಯ ವಿಚಾರ ಬಂದಾಗ, ನಮ್ಮ ದೇಶದ ವಿಚಾರ ಬಂದಾಗ ನಾವೆಲ್ಲರೂ ಒಂದು ಸಲ ವಿಚಾರ ಮಾಡಬೇಕು, ನಾವು ಯಾರ ಮಾತನ್ನ ಕೇಳಬೇಕು, ಯಾರ ಮಾತನ್ನ ಕೇಳಬಾರದು ಅಂತ. ಅರ್ಜುನ ಕೃಷ್ಣನ ಮಾತನ್ನ ಕೇಳಿದಕ್ಕೆ ಗೆದ್ದ, ದುರ್ಯೋಧನ ಶಕುನಿ ಮಾತನ್ನ ಕೇಳಿ ಹಾಳಾದ. ಹಾಗಾಗಿ ನಾವು ಯಾರ ಮಾತನ್ನ ಕೇಳಬೇಕು, ಯಾರ ಮಾತನ್ನ ಕೇಳಬಾರದು ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ನಮ್ಮ ದೇಶದ ಮೇಲೆ ಬಹಳಷ್ಟು ಜನ ದಾಳಿ ಮಾಡಿದರು. ಆದರೆ ನಮ್ಮ ಆ ಕಾಲದ ನಾಯಕರುಗಳೆಲ್ಲ ನಮ್ಮ ದೇಶದ ಮೇಲೆ ದಾಳಿ ಆದ್ರೂ ಕೂಡ ಬಹಳಷ್ಟು ಸೂಕ್ಷ್ಮ ರೀತಿಯಿಂದಲೇ ವಿಚಾರ ಮಾಡಿಕೊಂಡು ಕುಳಿತಿದ್ರು. ಆದ್ರೆ ಯಾವಾಗ ನಮ್ಮ ದೇಶದ ಸಂಸ್ಕೃತಿಯ ಮೇಲೆ ದಾಳಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಅವಾಗ ನಮ್ಮ ನಾಯಕರೆಲ್ಲ ರೊಚ್ಚಿಗೆದ್ದು ಆ ಒಂದು ಸಂಸ್ಕೃತಿಯ ವಿರುದ್ಧವಾಗಿ ಹೋರಾಟವನ್ನ ಮಾಡುವಂತಹ ಸಂದರ್ಭದಲ್ಲಿ ಬಹಳಷ್ಟು ಜನ ನಮ್ಮ ಸಂಸ್ಕೃತಿಯನ್ನ ಉಳಿಸ್ಲಿಕ್ಕೋಸ್ಕರವಾಗಿ ಹೋರಾಟವನ್ನ ಮಾಡಿದರು. ಹಾಗಾಗಿ ನಾವು ಹಿಂದೂಗಳು ನಮ್ಮ ಸಂಪತ್ತಿನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಂಸ್ಕೃತಿಯನ್ನ ಉಳಿಸ್ಲಿಕ್ಕೋಸ್ಕರವಾಗಿ ನಾವೆಲ್ಲರೂ ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯಕವಾಗಿದೆ. ಇವತ್ತು ನಮ್ಮ ಭಾರತ ದೇಶವನ್ನ ನಾವು ಬೇರೆ ಯಾರೋ ಒಬ್ರು ಕಾಪಾಡ್ತಾರೆ ಅಥವಾ ನಮ್ಮ ಹಿಂದೂ ಸಂಸ್ಕೃತಿಯನ್ನ ಯಾರೋ ಅನ್ಯ ದೇಶದಿಂದ ಬಂದಿರತಕ್ಕಂಥವ್ರು ಕಾಪಾಡ್ತಾರೆ ಅನ್ನುವಂಥದ್ದೆಲ್ಲ ಸುಳ್ಳು. ನಮ್ಮ ಭಾರತದ ರಕ್ಷಣೆ ಏನಾದರೂ ಆಗಬೇಕಾಗಿದ್ರೆ ಹಿಂದೂಗಳಿಂದಲೇ ಹೊರತು ಮತ್ತೊಬ್ಬರಿಂದ ನಮ್ಮ ಭಾರತ ದೇಶದ ರಕ್ಷಣೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನೆಲ್ಲ ನಾವು ಅರ್ಥಕೊಳ್ಬೇಕು. ಅರ್ಥಕೊಂಡಾಗ ಮಾತ್ರ ನಮ್ಮ ದೇಶದ ರಕ್ಷಣೆ ಆಗುತ್ತದೆ. ನಮ್ಮ ದೇಶ ಇವತ್ತೇನು ವಿಶ್ವದ ಮಟ್ಟದಲ್ಲಿ ತಲೆ ಎತ್ತಿ ನಿಂತಿದೆಯೋ ಅದನ್ನು ನಾವು ಉಳಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಎಷ್ಟರ ಮಟ್ಟಿಗೆ ಒಳ್ಳೆಯವರು, ನಮ್ಮ ಸಂಸ್ಕೃತಿ ಎಷ್ಟರ ಮಟ್ಟಿಗೆ ಒಳ್ಳೆಯದು ಅಂತ ಅಂದ್ರೆ, ಹಿಂದೂ ಸಂಸ್ಕೃತಿ ಇದು ಕೊಲ್ಲುವ ಸಂಸ್ಕೃತಿ ಅಲ್ಲ, ಬದುಕಿಸುವ ಸಂಸ್ಕೃತಿ. ಹಿಂದೂ ಸಂಸ್ಕೃತಿ ಅನ್ನ ಕಸಿದುಕೊಳ್ಳುವ ಸಂಸ್ಕೃತಿ ಅಲ್ಲ, ಹಸಿದವರಿಗೆ ಅನ್ನ ನೀಡುವ ಸಂಸ್ಕೃತಿ. ಹಿಂದೂ ಸಂಸ್ಕೃತಿ ಕಣ್ಣೀರ ಹಾಕಿಸುವ ಸಂಸ್ಕೃತಿ ಅಲ್ಲ, ಅದು ಕಣ್ಣೀರ ಒರೆಸುವ ಸಂಸ್ಕೃತಿ. ಹಿಂದೂ ಸಂಸ್ಕೃತಿ ಕಷ್ಟ ಕೊಡುವ ಸಂಸ್ಕೃತಿ ಅಲ್ಲ, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವ ಸಂಸ್ಕೃತಿ. ಹಿಂದೂ ಸಂಸ್ಕೃತಿ ದರೋಡೆ ಮಾಡುವ ಸಂಸ್ಕೃತಿ ಅಲ್ಲ, ದಾನ ಮಾಡುವ ಸಂಸ್ಕೃತಿ. ಹಿಂದೂ ಸಂಸ್ಕೃತಿ ಸೋಹಂ ಎನಿಸುವ ಸಂಸ್ಕೃತಿ ಅಲ್ಲ, ದಾಸೋಹಂ ಎನಿಸುವ ಸಂಸ್ಕೃತಿ. ಹಿಂದೂ ಸಂಸ್ಕೃತಿ ಬೆತ್ತಲೆ ಮಾಡಿ ಕೊಲ್ಲುವ ಸಂಸ್ಕೃತಿ ಅಲ್ಲ, ಬೆತ್ತಲಾದವರಿಗೆ ತೊಟ್ಟ ಬಟ್ಟೆಯನ್ನ ಕೊಟ್ಟು ಮಾನ ಕಾಪಾಡುವಂತಹ ಸಂಸ್ಕೃತಿ. ನಾವು ಯಾವ ಧರ್ಮದಲ್ಲಿ ಬೇರೊಂದು ಧರ್ಮಕ್ಕೆ ಅನ್ಯಾಯ ಮಾಡುವವರಲ್ಲ. ಹಿಂದೂ ಧರ್ಮಕ್ಕೆ ಅನ್ಯಾಯವಾದಾಗ ಪ್ರಾಣಕ್ಕೆ ಪ್ರಾಣ ಕೊಟ್ಟು ಹೋರಾಡುವ ಸಂಸ್ಕೃತಿ ಅದು ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮ. ಅಂತಹ ಒಂದು ಧರ್ಮದಲ್ಲಿ ನೀವೆಲ್ಲರೂ ಇದ್ದೀರಾ. ಅಂತ ಧರ್ಮವನ್ನ ಕಾಪಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯವಿದೆ. ಮೊದಲಿಗೆ ಹೇಳಿದ ಹಾಗೆ ಧರ್ಮೋ ರಕ್ಷತೆ ರಕ್ಷತಃ ಅಂತ ಹೇಳಿ ನಾವೆಲ್ಲ ಹೇಳ್ಕೋತ ಹೊರಟಿದ್ದೇವೆ. ಆ ಧರ್ಮದಿಂದ ನಾವು ರಕ್ಷಣೆ ಆಗ್ತಾ ಇದ್ದೇವೆ ಅಷ್ಟೇ, ನಮ್ಮಿಂದ ಧರ್ಮದ ರಕ್ಷಣೆ ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ. ನಾವು ಅಧಿಕಾರಕ್ಕೋಸ್ಕರವಾಗಿ ದೇಶವನ್ನ, ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ ಒತ್ತೆ ಇಡುವಂಥವರ ಬಗ್ಗೆ ನಾವು ಬಹಳ ವಿಚಾರ ಮಾಡಬೇಕಾಗಿದೆ. ಇವತ್ತು ನಾವೆಲ್ಲ ಪ್ರಜ್ಞಾವಂತರು. ಮೊದಲಿನ ಹಾಗೆ ನಮ್ಮ ಹಿರಿಯರು ಆ ಕಾಲದಲ್ಲಿ ಶಿಕ್ಷಣ ಕಡಿಮೆ ಇತ್ತು, ಆ ಕಾಲದ ಜನ ಶಿಕ್ಷಣದಿಂದ ವಂಚಿತರಾಗಿದ್ದರು, ಆದ್ರೆಲ್ಲ ಅವರೆಲ್ಲ ವಿಚಾರವಂತರಿದ್ದರು. ಇವತ್ತ ನಾವೆಲ್ಲ ಶಿಕ್ಷಣದಲ್ಲಿ ನಾವೆಲ್ಲ ಡಿಗ್ರಿ ಮುಗಿಸಿದ್ದೇವೆ, ನಾವೆಲ್ಲ ಪದವೀಧರರಾಗಿದ್ದೇವೆ, ಆದ್ರೆ ನಮ್ಮಗಳಲ್ಲಿ ವಿಚಾರಗಳಿಲ್ಲ. ನಾವು ವಿಚಾರವನ್ನೇ ಮಾಡುವುದಿಲ್ಲ. ಯಾರು ನಮ್ಮ ದೇಶಕ್ಕೆ ಒಳ್ಳೆಯವರು, ಯಾರು ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತವರು, ಯಾರು ನಮ್ಮ ದೇಶದ ಏಳಿಗೆಗಾಗಿ ಶ್ರಮಿಸ್ತಾರೆ, ಯಾವ ರೀತಿ ವಿಚಾರ ಮಾಡಿದರೆ ನಮ್ಮ ಸಂಸ್ಕೃತಿ ನಮ್ಮ ದೇಶ ಉಳಿಯುತ್ತೆ ಅನ್ನುವಂಥದ್ದನ್ನ ಆ ಕಾಲದ ಅವಿದ್ಯಾವಂತರು ಕೂಡ ವಿಚಾರ ಮಾಡ್ತಿದ್ರು. ಈ ಕಾಲದ ವಿದ್ಯಾವಂತರು ವಿಚಾರ ಮಾಡ್ಲಾರ್ದೆ ನಮ್ಮ ದುರಂತ ಆಗಿದೆ ಏನೋ ಅಂತ ಹೇಳಿ ಅನ್ನಿಸ್ತದೆ. ಅದಕ್ಕೋಸ್ಕರವಾಗಿ ಇವತ್ತು ವಿದ್ಯಾವಂತರಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ಅದನ್ನು ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ನಮ್ಮ ಪ್ರತಿಯೊಬ್ಬ ಪ್ರಜೆಯೂ ಕೂಡ, ಪ್ರತಿಯೊಬ್ಬ ಭಾರತೀಯರು ನಾವು ನಾಲ್ಕು ಅಭಿಮಾನಗಳನ್ನ ನಾವು ಇಟ್ಕೋಬೇಕು. ಒಂದು ಸ್ವಾಭಿಮಾನ, ಇನ್ನೊಂದು ಭಾಷಾಭಿಮಾನ, ಇನ್ನೊಂದು ದೇಶಾಭಿಮಾನ, ಇನ್ನೊಂದು ಧರ್ಮಾಭಿಮಾನ. ಇವು ನಾಲ್ಕು ಅಭಿಮಾನಗಳನ್ನ ನಾವು ಇಟ್ಕೊಳ್ಳಿಲ್ಲ ಅಂತಂದ್ರೆ ನಾವು ಜೀವಂತವಾಗಿ ಇದ್ರೂ ಕೂಡ ಸತ್ತ ಹಾಗೆ. ಅದಕ್ಕೆ ಆ ಅಭಿಮಾನಗಳನ್ನ ಇಟ್ಕೊಂಡು ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ದೇಶವನ್ನ ಉಳಿಸುವಂತರಾಗಬೇಕು ಅನ್ನುವಂತಹ ಒಂದು ಸದುದ್ದೇಶದಿಂದ ಇವತ್ತ ಸಂಘಟನೆಯವರು ಒಂದು ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಯಾವುದೇ ಪಕ್ಷ, ಜಾತಿ, ಮತ ಯಾವುದಕ್ಕೂ ಸಂಬಂಧವಿಲ್ಲದೆ ಎಲ್ಲರನ್ನೂ ಕೂಡ ಒಂದು ವೇದಿಕೆಯಲ್ಲೇ ತರಬೇಕು, ಅವರೆಲ್ಲರಿಗೂ ಕೂಡ ಒಂದು ಒಳ್ಳೆ ಬೋಧನೆಯನ್ನ ಕೊಡಬೇಕು ಅನ್ನುವಂತಹ ಒಂದು ಸದುದ್ದೇಶವನ್ನ ಇಟ್ಕೊಂಡು ಇವತ್ತ ಇಂಥ ಒಂದು ಒಳ್ಳೆ ಸಮಾವೇಶವನ್ನ ಮಾಡಿದ್ದಾರೆ.
ಅಂತ ಸಮಾವೇಶದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಭವ್ಯವಾದ ಒಂದು ಮೆರವಣಿಗೆಯನ್ನು ಮಾಡಿದ್ದೀರಾ. ಮೆರವಣಿಗೆಗಳು ಮೆರವಣಿಗೆಗಳಾಗಿ ಉಳಿಯದೆ, ಕಾರ್ಯಕ್ರಮಗಳಲ್ಲಿ ಕೇಳಿ ಆ ಕಾರ್ಯಕ್ರಮದಲ್ಲೇ ಬಿಟ್ಟು ಹೋಗದೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ಆ ಒಂದು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಹಿಂದೂ ಸಮಾವೇಶವನ್ನ ನಾವು ಯಶಸ್ವಿ ಮಾಡಿದ ಹಾಗೆ ಆಗುತ್ತದೆ ಎನ್ನುವಂಥ ಮಾತುಗಳನ್ನು ಹೇಳ್ತಾ, ಕೊನೆಯವರೆಗೂ ನಾವೆಲ್ಲರೂ ಹಿಂದೂ ಹಿಂದೂ ಹಿಂದೂ, ನಾವೆಲ್ಲರೂ ಎಂದೆಂದೂ ಒಂದೇ ಅನ್ನುವಂತಹ ಭಾವನೆ ನಮ್ಮೆಲ್ಲರಲ್ಲೂ ಮೂಡಿದಾಗ ಮಾತ್ರ ನಾವು ಹಿಂದೂಗಳಾಗಿ ಉಳಿಲಿಕ್ಕೆ ಸಾಧ್ಯವೇ ಹೊರತು ಇವತ್ತು ಆಶೆ ಆಮಿಷಗಳಿಗೆ ನಾವು ಒಳಗಾದಾಗ ನಮ್ಮ ಉಳಿವು ಇಲ್ಲ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣಕಾರರಾಗಿ ಬಹಳ ತುಂಬ ಚೆನ್ನಾಗಿ ನಮ್ಮ ದೇಶದ ಬಗ್ಗೆ, ಸಂಸ್ಕೃತಿ ಬಗ್ಗೆ ಮಾತನಾಡಿದ್ದಾರೆ. ಅದರ ಜೊತೆ ನಮ್ಮ ಉಪ್ಪಿನ ಬೆಟಗೇರಿಯವರು ಕೂಡ ಈ ಕಾರ್ಯಕ್ರಮವನ್ನು ಎಲ್ಲ ಗೌರವಾಧ್ಯಕ್ಷರು, ಉಪಾಧ್ಯಕ್ಷರುಗಳು, ನಮ್ಮ ಶಾಸಕರು ಎಲ್ಲರೂ ಸಂಘಟನೆಗಾರರು ಕೂಡ್ಕೊಂಡು ಬಹಳ ಅದ್ಭುತವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಮಾಡಿದಿರಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸುವುದರ ಜೊತೆಗೆ ಜಗದ್ಗುರು ಅನ್ನದಾನೇಶ್ವರ ವಿದ್ಯಾ ಸಮಿತಿಯ ಶತಮಾನೋತ್ಸವದ ಕಾರ್ಯಕ್ರಮ ಕೂಡ ಜನವರಿ 17, 18ನೇ ತಾರೀಕಿನಂದಿದೆ. ಜನವರಿ 31 ಮತ್ತು ಫೆಬ್ರವರಿ 1ನೇ ತಾರೀಕು ಶ್ರೀಮಠದ ಜಾತ್ರಾ ಕಾರ್ಯಕ್ರಮ ಇದೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಆಹ್ವಾನ ಕೊಡ್ತಾ, ಆ ಕಾರ್ಯಕ್ರಮಗಳಿಗೂ ತಾವು ಬಂದು ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿ ಮಾಡಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ನಮ್ಮ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತಾರೆ.
ಇಂದಿನ ಸಾನ್ನಿಧ್ಯವನ್ನು ವಹಿಸಿ ನಮಗೆ ದರ್ಶನ ಆಶೀರ್ವಚನವನ್ನು ದಯಪಾಲಿಸಿರ್ತಕ್ಕಂಥ ಶ್ರೀ ಮಣಿಪುರ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ನಮನಗಳೊಂದಿಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ. ಈ ಕಾರ್ಯಕ್ರಮದ ವಂದನಾರ್ಪಣೆ ಹಿಂದೂ ಸಮ್ಮೇಳನ ಸಮಿತಿ ಮುಂಡರಗಿ ಸಮಿತಿಯ ಕಾರ್ಯದರ್ಶಿ ಆದಂಥ ಶ್ರೀನಿವಾಸ್ ಕಟ್ಟಿಮನಿಯವರಿಂದ.
ಹಿಂದೂ ಸಮ್ಮೇಳನದ
ಯಾರೂ ಎದ್ದು ಹೋಗಬಾರ್ದು. ಕೊನೆಗೆ ವಂದೇ ಮಾತರಂ ಗೀತೆ ಇರುತ್ತೆ, ಅದನ್ನು ಮುಗಿಸ್ಕೊಂಡು ಹೋಗ್ಬೇಕು.
ಹಿಂದೂ ಸಮ್ಮೇಳನದ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಿಗೆ ಸಮಿತಿ ವತಿಯಿಂದ ಭಕ್ತಿಪೂರ್ವಕ ನಮನಗಳೊಂದಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಕಾರ್ಯಕ್ರಮದ ದಿಕ್ಸೂಚಿ ಭಾಷಣಕಾರರಾದ ಶ್ರೀ ಅರುಣ್ ಕುಮಾರ್ ಜಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಕಾರ್ಯಕ್ರಮ ನಡೆಯಲು ಸ್ಥಳಾವಕಾಶ ಮಾಡಿಕೊಟ್ಟ ಶ್ರೀ ಜಗದ್ಗುರು ವಿದ್ಯಾಸಮಿತಿಯವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಕುಂಭ ಮತ್ತು ಕಳಸದೊಂದಿಗೆ ಭಾಗವಹಿಸಿದ ಮಾತೆಯರಿಗೂ ಹಾಗೂ ರಾಷ್ಟ್ರ ಮಹಾಪುರುಷರ ಛದ್ಮವೇಷ ಧರಿಸಿ ಭಾಗವಹಿಸಿದ ಮಕ್ಕಳಿಗೆ ತುಂಬು ಹೃದಯದ ಧನ್ಯವಾದಗಳು.
ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದ ಮುಂಡರಗಿ ತಾಲೂಕಿನ ಸಕಲ ಹಿಂದೂ ಸಮಾಜ ಬಾಂಧವರಿಗೆ, ಗಣ್ಯಮಾನ್ಯರಿಗೆ, ಸಜ್ಜನ ಬಂಧುಗಳಿಗೆ, ಮಾತಾ ಭಗಿನಿಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರುವ ಪತ್ರಿಕಾ ಮಾಧ್ಯಮದವರಿಗೆ, ರಕ್ಷಣೆ ಒದಗಿಸಿದ ಪೊಲೀಸ್ ಸಿಬ್ಬಂದಿಯವರಿಗೂ, ಕಲಾ ತಂಡಗಳಿಗೆ, ರೈತ ಬಾಂಧವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.